ಖೇಲೋ ಒ ಬಿ ಸಿ ಅನ್ನುವಂತಹ ರಾಜ್ಯದಲ್ಲೇ ಪ್ರಪ್ರಥಮ ಬಾರಿಗೆ ಕ್ರಿಕೆಟ್ ಓಪನ್ ಕ್ರಿಕೆಟ್ ಪಂದ್ಯಾವಳಿ ಆಯೋಜನೆ ಮಾಡಿದ್ದೇವೆ. ಸೊ ಈ ಹಿಂದೆ ಇರುವಂಥ ಸರ್ಕಾರಗಳು ಯುವಕರಿಗೆ ಏನೆಲ್ಲ ಯೋಜನೆ ಕೊಟ್ಟು, ಇಂದಿನ ಪ್ರಸ್ತುತ ಸರ್ಕಾರಗಳು ಆ ಯೋಜನೆಗಳನ್ನ ಮರೆಮಾಚಿಕೆ ಮಾಡುವಂಥ ಕೆಲಸಗಳಾಗ್ತಾ ಇದ್ದಾವೆ. ಖೇಲೋ ಒ ಬಿ ಸಿ ಅನ್ನುವ ಕ್ರಿಕೆಟ್ ಪಂದ್ಯಾವಳಿ ಮೂಲಕ ಆದರೂ ಕೂಡ ರಾಜ್ಯದ ಮೂವತ್ತೊಂದು ಜಿಲ್ಲೆಗಳಲ್ಲಿ ಜಾಗೃತಿ ಮೂಡಿಸುವುದರ ಜೊತೆ ಜೊತೆಗೆ ರಾಜ್ಯ ಮಟ್ಟದಲ್ಲಿ ಡಿ ದೇವರಾಜ್ ಅರಸು ಟ್ರೋಫಿ ಕೂಡ ಆಯೋಜನೆ ಮಾಡ್ತಾ ಇದ್ದೀವಿ. ಅವರ ಒಂದು ಆದರ್ಶ ಮತ್ತು ಚಿಂತನೆಗಳು ಇಂದಿನ ಪ್ರಸ್ತುತ ರಾಜಕೀಯದಲ್ಲಿರುವಂಥ ನಾಯಕರಿಗೆ ಒಂದು ಪ್ರೇರಣೆ ಆಗಬೇಕು. ಜಿಲ್ಲಾ ಮಟ್ಟದಲ್ಲಿ ಪ್ರತಿ ಇನ್ನೂರ ಇಪ್ಪತ್ನಾಲ್ಕು ವಿಧಾನಸಭಾ ಕ್ಷೇತ್ರದಲ್ಲಿರುವಂಥ ಎಲ್ಲ ಹಿಂದುಳಿದ ವರ್ಗದ ಹಿಂದುಳಿದ ವರ್ಗದ ಬಾಂಧವರು ಅಲ್ಲದೆ ಇತರೆ ಸಮುದಾಯದವರು ಕೂಡ ಮುಕ್ತವಾಗಿ ಭಾಗವಹಿಸೋಕ್ಕೆ ಅವಕಾಶ ಇದೆ. ಯಾವ ದಿನಾಂಕದಂದು ನಾವು ಈ ಒಂದು ಪಂದ್ಯಾವಳಿಯನ್ನು ಆಯೋಜನೆ ಮಾಡ್ತೇವೆ ಅಂತಕ್ಕಂಥ ಒಂದು ಮಾಹಿತಿ ಅತಿ ಶೀಘ್ರದಲ್ಲಿ D D U news channel ಮೂಲಕ ತಮ್ಮೆಲ್ಲರಿಗೂ ಕೂಡ ಒಂದು ತಲುಪುವಂಥ ಪ್ರಯತ್ನ ನಾವು ಮಾಡ್ತಾ ಇದ್ದೀವಿ. ಎಲ್ಲ ಕ್ರಿಕೆಟ್ ಪ್ರೇಮಿಗಳು ಮತ್ತು ಕ್ರೀಡಾ ಪ್ರೇಮಿಗಳು ತಾವೆಲ್ಲರೂ ಕೂಡ D D U news ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ.